ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಪಾಶಂಕುಶ ಏಕಾದಶಿಯ ವ್ರತಕಥೆ ಏನು ಹಾಗೂ pashankusha ekadashi ಯಾವಾಗಿದೆ, ಏನಿದರ ಮಹತ್ವ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಎಲ್ಲರೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಂಬ ಚೆನ್ನಾಗಿದೆ ವ್ರತಕಥೆ, ಎಲ್ಲರೂ ಕೂಡ ತಿಳ್ಕೊಳ್ಳಿ, ತುಂಬಾ ಮುಖ್ಯ ಇದು. ಆನಂತರ ekadashi ಯಾವಾಗಿದೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ, ekadashi ದ್ವಾದಶಿ ಯಾವಾಗಿದೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ಹೀಗೆ ಒಂದು ಕಾಲದಲ್ಲಿ ವಿದ್ಯಾಂಚಲ ಎಂಬ ಒಂದು ಪರ್ವತದಲ್ಲಿ ಕ್ರೋಧನ ಎಂಬ ಒಬ್ಬ ಉಗ್ರ ಬೇಟೆಗಾರ ಇರ್ತಾನೆ. ಆತನ ಕೆಲಸ ಏನಂತ ಅಂದರೆ ಬೇಟೆ ಆಡುವಂಥದ್ದು, ಜನಗಳಿಗೆ ಮೋಸ ಮಾಡುವಂಥದ್ದು, ಸುಳ್ಳನ್ನು ಹೇಳುವಂಥದ್ದು, ಒಟ್ಟಿನಲ್ಲಿ ಮಾಡಬಾರ್ದ ಕೆಲಸಗಳನ್ನೇ ತುಂಬ ಮಾಡ್ತಾ ಇರ್ತಾನೆ. ಎಷ್ಟೇ ಜನ ಬಂದು ಆತನಿಗೆ ಏನೇ ತಿಳುವಳಿಕೆ ಹೇಳಿದ್ರು ಕೂಡ, ನೋಡಪ್ಪ ಇದೆಲ್ಲ ಬೇಡ, ಒಳ್ಳೇದಲ್ಲ, ಪ್ರಾಣಿ ಪಕ್ಷಿಗಳನ್ನ ನೀನು ಏನು ಸಿಕ್ಕ ಸಿಕ್ಕ ಪ್ರಾಣಿ ಪಕ್ಷಿಗಳನ್ನೆಲ್ಲ ಬೇಟೆ ಆಡ್ಬಿಡ್ತೀಯ, ಜನಗಳಿಗೂ ಕೂಡ ಹಂಗೆ ಮಾಡ್ತೀಯ, ಭಯಪಡಿಸ್ತೀಯ, ಈ ಪಾಪಕರ್ಮಗಳನ್ನ ಮಾಡಬಾರ್ದು, ಅತಿ ಒಳ್ಳೇದಲ್ಲಪ್ಪ ಅಂತ ಹೇಳಿದ್ರು ಕೂಡ ಅವ್ರ ಮೇಲೇ ರೇಗುವಂಥದ್ದು, ಅವರಿಗೂ ಕೂಡ ಏನಾದರೂ ಒಂದು ಮಾಡಿಬಿಡುವಂಥದ್ದು. ಒಟ್ಟಿನಲ್ಲಿ ಅವನಿಗೆ ಯಾರ್ಯಾರು ಅಡ್ಡ ಆಗ್ತಾ ಇರ್ತಾರೋ ಅವ್ರನ್ನೆಲ್ಲರನ್ನೂ ಕೂಡ ಭೂಮಿ ಮೇಲೆ ಇಲ್ಲದಂತೆ ಮಾಡುವಂಥದ್ದು ಅವ್ನ ಕೆಲಸ ಆಗ್ಬಿಟ್ಟಿರುತ್ತೆ. ಅರ್ಥ ಮಾಡ್ಕೊಳ್ಳಿ ನೀವು, ಯೂಟ್ಯೂಬಲ್ಲಿ ಹೇಳುವಂಗಿಲ್ಲ ಕೆಲವೊಂದನ್ನ, ಭೂಮಿ ಮೇಲೆ ಇಲ್ದಂಗೆ ಮಾಡಿಬಿಡ್ತಾನೆ, ಮೇಲೆ ಕಳಿಸುವಂಥ ಕೆಲಸವನ್ನೇ ಮಾಡ್ತಾ ಇರ್ತಾನೆ ಯಾವಾಗಲೂ ಕೂಡ. ಆತನಿಗೆ ಯಾರು ಏನು ಹೇಳಿದ್ರು ಕೂಡ ಗೊತ್ತಾಗಲ್ಲ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾನೆ. ಕೆಲವು ದಿನ ಏನೇ ತಪ್ಪು ಮಾಡಿದ್ರು ಕೂಡ ಒಂದು ಸಲ ಅವರ ತಪ್ಪಿನ ಅರಿವು ಅವ್ರಿಗೆ ಆಗಬೇಕಲ್ಲ. ಅದೇ ರೀತಿ ಆತನಿಗೆ ಏನಾಗ್ಬಿಡುತ್ತೆ, ಆತನ ಹತ್ರ ಎಷ್ಟೇ ಅಹಂಕಾರ ಇದ್ದರೂ ಕೂಡ, ಎಷ್ಟೇ ಒಂದು ಸೊಕ್ಕು ಅನ್ನೋದಿದ್ರೂ ಕೂಡ, ಆತ ಎಷ್ಟೇ ಕೆಟ್ಟವನಾದರೂ ಕೂಡ ಒಂದು ದಿನ ಮಧ್ಯಾಹ್ನ ಅವನಿಗೆ ಏನಾಗುತ್ತೆ, ಒಂದು ತನ್ನ ತಪ್ಪಿನ ಅರಿವಾಗುತ್ತಂತೆ. ಅರಿವಾಗುತ್ತೆ, ಅಲ್ಲ ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಇಷ್ಟೆಲ್ಲ ಯಾವುದ್ಯಾವುದೋ ಪ್ರಾಣಿ ಪಕ್ಷಿಗಳನ್ನ ಬೇಟೆ ಆಡಿದ್ದೀನಿ, ಜನಗಳಿಗೂ ಕೂಡ ಏನೇನೋ ಮಾತಾಡಿದ್ದೀನಿ, ಏನೇನೋ ಮಾಡಿದ್ದೀನಿ ನಾನು, ಹೇಳ್ಕೊಳ್ಳೋಕ್ಕೆ ಒಳ್ಳೆ ಕೆಲಸಗಳಂತೂ ಒಂದು ಕೂಡ ಬರ್ತಾ ಇಲ್ಲ, ಒಂದು ಕೂಡ ಮಾಡಿದರೆ ನೆನಪಾಗತ್ತಲ್ವ, ಒಳ್ಳೆ ಕೆಲಸ ಮಾಡಿಲ್ಲ ಅಂತ ಅಂದರೆ ಎಲ್ಲಿ ನೆನಪಾಗತ್ತೆ ಆತನಿಗೆ. ಹಂಗಾಗಿ ಏನಾಗ್ಬಿಡುತ್ತೆ, ಒಂದು ಭಯ ಸ್ಟಾರ್ಟ್ ಆಗ್ಬಿಡುತ್ತೆ ಆತನಿಗೆ. ನಾನಂತೂ ಒಳ್ಳೆ ಕೆಲಸಗಳನ್ನಂತೂ ನನಗೇನು ಮಾಡಿದ್ದೀನಿ ನೆನಪಂತೂ ಬರ್ತಾ ಇಲ್ಲ, ಖಂಡಿತವಾಗ್ಲೂ ಕೂಡ ನಾಳೆ ದಿನ ನನಗೇನಾದರೂ ಆದರೆ ಖಂಡಿತ ನನ್ನ ಆತ್ಮ ಹೋಗುವಂಥದ್ದು ಯಮಲೋಕಕ್ಕೆ ಆಗಿರುತ್ತೆ, ನರಕಕ್ಕೆ ಹೋಗುತ್ತೆ, ಸ್ವರ್ಗಕ್ಕಂತೂ ಖಂಡಿತ ನಾನು ಹೋಗೋಕ್ಕೆ ಸಾಧ್ಯ ಇಲ್ಲ ಅಂತ ತನ್ನ ಆ ತಪ್ಪಿನ ಅವರಿಗೆ ಅವನಿಗಾಗಿ ಅಲ್ಲಿ ಹೆಂಗೆ ಶಿಕ್ಷೆ ಕೊಡ್ತಾರೋ ಏನೋ, ಏನೆಲ್ಲ ಶಿಕ್ಷೆ ಕಾದಿದೆಯೋ ಏನೋ, ನಾನಂತೂ ಇಲ್ಲಿ ಮಾಡಿಬಿಟ್ಟಿದ್ದೀನಿ ಮಾಡಬಾರ್ದು ಕೆಲಸವನ್ನು, ಇದರಿಂದ ಮುಕ್ತಿ ಹೊಂದಕ್ಕೆ ಏನು ದಾರಿ ಇಲ್ವಾ ಅಂದ್ಕೊಂಡು ಆತನಿಗೆ ರಾತ್ರಿ ನಿದ್ರೆನೇ ಬರಲ್ವಂತ. ನಡ್ಕ ಭಯ ಶುರುವಾಗ್ಬಿಡುತ್ತೆ, ಏನೆಲ್ಲ ಶಿಕ್ಷೆ ಕೊಡ್ತಾರೋ ಏನೋ, ನಾನು ಬೇರೆ ಇಂಥ ಕೆಲಸಗಳನ್ನೆಲ್ಲ ಮಾಡಿದ್ದೀನಿ, ಏನು ಮಾಡೋದು ಏನು ಮಾಡೋದು ಅಂತ ಬೆಳಗ್ಗೆವರೆಗೂ ಹಂಗೆ ಯೋಚನೆ ಮಾಡ್ಕೊಂಡೇ ಇರ್ತಾನಂತೆ. ಯೋಚನೆ ಮಾಡ್ಕೊಂಡಿರ್ಬೇಕಾದ್ರೆ ಆತನಿಗೆ ಬೆಳಗ್ಗೆ ಎದ್ದ ತಕ್ಷಣ ನೆನಪಾಗೋದೇ ಅವರಿಗೆ ಅಂಗೀರಸ ಮಹರ್ಷಿಗಳು ನೆನಪಾಗ್ಬಿಡ್ತಾರೆ. ಅವನ ಒಂದು ಆ ಪರ್ವತದಿಂದ ಸ್ವಲ್ಪ ಮುಂದೆ ಒಂದು ಕಾಡಲ್ಲಿ ಅಂಗೀರಸ ಎಂಬುವಂಥ ಒಬ್ಬರು ಮಹರ್ಷಿಗಳಿರ್ತಾರೆ, ಅವ್ರು ನೆನಪಾಗ್ಬಿಡ್ತಾರಂತೆ. ಆ ಮಹರ್ಷಿ ಹತ್ರ ಹೋದರೆ ಅವ್ರು ಏನಾದರೂ ಹೇಳ್ಬೋದಾ, ಮಹರ್ಷಿಗಳು ನನಗೇನಾದರೂ ಒಂದು ದಾರಿ ತೋರಿಸ್ಬೋದಾ, ಈ ಥರ ಅಂತೂ ಮಾಡಿಬಿಟ್ಟಿದ್ದೀನಿ, ಇನ್ಮೇಲಂತೂ ಮಾಡೋದು ಬೇಡ, ನನಗೆ ಈ ಭಯ ಯಾಕೆ ಕಾಡ್ತಾ ಇದೆ ಅನ್ನೋದು ಗೊತ್ತಿಲ್ಲ, ಅವ್ರ ಹತ್ರ ಹೋಗಿ ಫಸ್ಟ್ ಭೇಟಿ ಆಗೋಣ ಅವ್ರನ್ನ ಅಂತ ಬೆಳಗ್ಗೆ ಎದ್ದ ತಕ್ಷಣ ಸೀದಾ ಅವ್ರ ಹತ್ರ ಹೋಗ್ಬಿಡ್ತಾನಂತ.
ಹೋಗ್ಬಿಟ್ಟು ಗುರುಗಳ ಹತ್ರ ಹೇಳ್ತಾನಂತೆ, ಗುರುಗಳ ಹತ್ರ ಗುರುಗಳಿಗೆ ನಮಸ್ಕಾರ ಮಾಡಿ ಹೇಳ್ತಾನಂತೆ. ಇವನು ನಮಸ್ಕಾರ ಮಾಡೋದು ನೋಡಿ ಅವ್ರಿಗೆ ಮಹರ್ಷಿಗಳಿಗೆ ಆಲ್ರೆಡಿ ಗೊತ್ತಿರುತ್ತೆ ಇವನು ಎಂಥವನು, ಏನೇನು ಮಾಡ್ಕೊಂಡ್ ಬಂದವನೆ ಅಂತ ಎಲ್ಲ ಗೊತ್ತಿರುತ್ತೆ. ಇವ್ನು ನಮಸ್ಕಾರ ಮಾಡಬೇಕಾದ್ರೆ ಮಹರ್ಷಿಗಳಿಗೆ ಗೊತ್ತಾಗತ್ತೆ ಇವನಿಗೇನೋ ಒಂದು ಸ್ವಲ್ಪ ತಪ್ಪಿನ ಅರಿವು ಆಗ್ತಾ ಇದೆ ಅಂತ ಅನಿಸ್ತಾ ಇದೆ, ಮೂಡ್ತಾ ಇದೆ, ಇವನಲ್ಲಿ ಏನೋ ಒಂದು ತಪ್ಪಿನ ಅರಿವು ಮೂಡಿದೆ ಅಂತ ಅನಿಸುತ್ತೆ, ನೋಡೋಣ ಅಂತ ಅವ್ರು ಸುಮ್ಮನೆ ಹಂಗೆ ನೋಡ್ತಾ ಇರ್ತಾರೆ. ಹೇಳಪ್ಪ ಅಂತಾರೆ. ಗುರುಗಳೇ, ನಿಮ್ಮ ಹತ್ರ ಅಂತೂ ನಾನು ಯಾವುದನ್ನು ಕೂಡ ಮುಚ್ಚಿಡಲ್ಲ, ಎಲ್ಲ ರೀತಿಯ ಒಂದು ಪಾಪಗಳನ್ನ ಮಾಡಿಬಿಟ್ಟಿದ್ದೀನಿ, ಖಂಡಿತ ನನಗೆ ಸ್ವರ್ಗದ ಬಾಗಿಲಂತೂ ಖಂಡಿತ ತೆಗೆಯೋದಿಲ್ಲ. ಆದರೆ ಗುರುಗಳೇ, ನನ್ನ ತಪ್ಪಿನ ಅರಿವು ನನಗಾಗಿದೆ, ನಿಜವಾಗ್ಲೂ ಕೂಡ ಆಗಿದೆ, ಇನ್ಮೇಲೆ ನಾನು ಆ ಥರ ತಪ್ಪನ್ನು ಯಾವುದನ್ನು ಕೂಡ ಮಾಡಲ್ಲ. ತುಂಬ ಜನ ಹೇಳಿದರು, ನನಗೆ ತಿಳಿದವರು ಕೂಡ ಹೇಳಿದರು, ಬೇಡಪ್ಪ ಇದೆಲ್ಲ ಮಾಡಬಾರ್ದು ಅಂತ ಹೇಳಿದರು. ನಾನು ಕೇಳಲಿಲ್ಲ ಕೇಳಲಿಲ್ಲ ನಾನು ಅವಾಗವಾಗ ಸೂಚನೆ ಕೊಟ್ಟರು, ದೇವರು ಏನೆಲ್ಲ ಕೊಡ್ತಾಯಿದ್ರು ನಾನು ಕೇಳಲಿಲ್ಲ. ಅವ್ರಿವ್ರ ಮುಖಾಂತರ ಹೇಳಿಸ್ತಾ ಇದ್ರು ಇದು ಒಳ್ಳೇದಲ್ಲ ಅಂತ, ದೇವರೇ ಅವ್ರ ಮುಖಾಂತರ ಹೇಳಿಸ್ತಿದ್ರೇನೋ ಗೊತ್ತಿಲ್ಲ, ಆದರೆ ನಾನು ಕೇಳಲಿಲ್ಲ. ಮಾಡಬಾರದು ತಪ್ಪುಗಳನ್ನ ಮಾಡಿದೆ, ತಪ್ಪು ಕೆಲಸಗಳನ್ನ ಮಾಡಿದೆ, ತುಂಬ ಪಾಪವನ್ನು ಮಾಡಿಬಿಟ್ಟಿದ್ದೀನಿ. ಇದರಿಂದ ಮುಕ್ತಿ ಹೊಂದೋಕೆ ನನಗೆ ಏನು ಇಲ್ವಾ ಗುರುಗಳೇ, ಏನಾದರೂ ಪೂಜೆಗಳಿದ್ದರೆ ಹೇಳ್ಕೊಡಿ, ದಯವಿಟ್ಟು ಕೂಡ ಮಾಡ್ತೀನಿ, ಏನಾದರೂ ವ್ರತಗಳಿದ್ದರೆ ಹೇಳ್ಕೊಡಿ ಅಂತ ಅಂದಾಗ ಆ ಗುರುಗಳಿಗೆ ಸಂಪೂರ್ಣವಾಗಿ ಅರ್ಥ ಆಗತ್ತಂತೆ, ಅಂಗಿರಸ ಮಹರ್ಷಿಗಳಿಗೆ ಅರ್ಥ ಆಗತ್ತಂತೆ. ಅವ್ರು ಅಂತಾರಂತೆ, ನೋಡಪ್ಪ, ನಿನ್ನ ತಪ್ಪಿನ ಅರಿವು ನಿನಗಾಗಬೇಕು, ನಿನಗೆ ಮೋಕ್ಷ ಸಿಗಬೇಕು ಅಂತ ಅಂದರೆ, ನಿನ್ನ ಒಂದು ವೈಕುಂಠ ಲೋಕಕ್ಕೆ ನೀನು ಪ್ರವೇಶ ಆಗಬೇಕಂತ ಅಂದರೆ ನೀನು ನೀನು ನಾನು ತಿಳಿಸಿಕೊಡುವಂತಹ ekadashi ವ್ರತವನ್ನು ಮಾಡು, ನಿನ್ನ ಕೈಲಿ ಆದಷ್ಟು ಕೆಲವೊಂದು ಒಳ್ಳೆ ಕೆಲಸವನ್ನು ಮಾಡು, ಖಂಡಿತವಾಗಲೂ ಕೂಡ ನೀನು ಪಾಪಕರ್ಮಗಳಿಂದ ಮುಂದೆ ಮುಂದೆ ಒಂದು ದಿನ ಒಳ್ಳೆಯದೇ ಆಗುತ್ತೆ ನಿನಗೆ ಅಂತ ಮಹರ್ಷಿಗಳು ಹೇಳ್ತಾರಂತೆ. ಯಾಕಂದರೆ ಇವನು ಕಣ್ಣೀರು ಹಾಕೊಂಡು ಬಂದಿರೋದು ನೋಡಿ ಅವ್ರಿಗೆ ಗೊತ್ತಾಗತ್ತೆ, ಓ ತಪ್ಪಿನ ಅರಿವು ಇವನಿಗೆ ಆಗಿದೆ ಅಂತ. ಆವಾಗ ಗುರುಗಳು ಹೇಳ್ತಾರಂತೆ, pashankusha ekadashi ಅಂತ ಬರುತ್ತೆ, ಆ ದಿನ pashankusha ekadashi ದಿನ ನೀನು ಉಪವಾಸ ವ್ರತವನ್ನು ಮಾಡು, ಕೈಲಾದಷ್ಟು ಒಳ್ಳೆ ಕೆಲಸವನ್ನು ಮಾಡು, ಒಳ್ಳೆ ಮಾತುಗಳನ್ನು ಆಡು, ಅವತ್ತಿನ ದಿನ ಯಾವುದೇ ರೀತಿಯ ಬೇಟೆಗಳನ್ನ ಆಡಿ ಮಾಂಸ ಸೇವನೆ ಇದೆಲ್ಲ ಮಾಡೋಕೆ ಹೋಗಬೇಡ, ಒಳ್ಳೇದಲ್ಲ. ವಿಷ್ಣುವಲ್ಲಿ ಪ್ರಾರ್ಥನೆ ಮಾಡ್ಕೋ, ಮಹಾವಿಷ್ಣು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋ. ನೀನು ಎಲ್ಲ ತಪ್ಪಿನ ಅರಿವು ಅರಿವು ನನಗೆ ಮೂಡಿದೆ, ನಾನು ಇನ್ನೊಮ್ಮೆ ಮಾಡೋದಿಲ್ಲ ತಂದೆ, ಯಾವ ಜನ್ಮದ ಪಾಪನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಮತ್ತೆಷ್ಟು ಈ ಥರನ ಮಾಡಿಬಿಟ್ಟಿದ್ದೀನಿ ನಾನು, ದಯವಿಟ್ಟು ಇದು ಇಲ್ಲಿಗೆ ಮುಕ್ತಿ ಹೊಂದಲಿ, ಮತ್ತೆ ನನ್ನ ಕೈಯಿಂದ ಯಾವ ತಪ್ಪುಗಳನ್ನು ಕೂಡ ಮಾ ಆಗ್ದಂಗೆ ನೋಡ್ಕೊಳ್ಳಿ ನನ್ನಪ್ಪ, ನನ್ನಿಂದ ತಪ್ಪಾಗಿದೆ ಅಂತ ಬೇಡ್ಕೊಂಡು ಸಂಪೂರ್ಣವಾಗಿ ದೇವ್ರಿಗೆ ಶರಣಾಗಿ ನೀನು ಒಂದಿಷ್ಟು ಒಳ್ಳೆ ಕೆಲಸಗಳನ್ನು ಮಾಡು, ಖಂಡಿತವಾಗ್ಲೂ ಕೂಡ ನಿನಗೆ ಒಳ್ಳೇದಾಗುತ್ತೆ ಅಂತ ಗುರುಗಳು ಹೇಳ್ತಾರಂತೆ. ಗುರುಗಳ ಮಾತಿನಂತೆಯೇ ಆ ಬೇಟೆಗಾರ, ಕ್ರೋಧನ ಅಂತ ಏನು ಹೇಳಿದ್ನಲ್ಲ, ಆ ಬೇಟೆಗಾರ ಉಪವಾಸ ವ್ರತವನ್ನು ಮಾಡಿ, ಶ್ರದ್ಧೆ ಭಕ್ತಿಯಿಂದ ವ್ರತವನ್ನು ಮಾಡಿ, ಉಪವಾಸ ಆಚರಣೆಯನ್ನು ಮಾಡಿ ಆತನು ಕೂಡ ಮೋಕ್ಷವನ್ನು ಪಡಿತಾನೆ. ವಿಷ್ಣು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತಾನೆ, ಒಂದು ಒಳ್ಳೆ ದಾರಿಲಿ ನಡೆದು ಮೋಕ್ಷವನ್ನು ಪಡಿತಾನೆ ಕೊನೆಯಲ್ಲಿ ಅನ್ನುವಂಥ ಒಂದು ಸತ್ಯವಾದ ನಂಬಿಕೆ ಕೂಡ ಇದೆ. ನೋಡಿ, ekadashi ಇರುವಂಥದ್ದು ನಮಗೆ ಮೂರು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ನಮಗೆ ಹತ್ತನೇ ತಿಂಗಳಲ್ಲಿ ಮೂರನೇ ತಾರೀಕು ಶುಕ್ರವಾರ ದಿನ ಬಂದಿರತಕ್ಕಂಥದ್ದು ನಮಗೆ ಈ pashankusha ekadashi. ದ್ವಾದಶಿ ಇರುವಂಥದ್ದು ಶನಿವಾರ ನಾಲ್ಕು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ದಿನ ಬಂದಿರತಕ್ಕಂಥದ್ದು ದ್ವಾದಶಿ ಆಯಿತಾ. ಎಲ್ಲರೂ ಕೂಡ ಭಕ್ತಿಯಿಂದ ಮಾಡಿ. ಆಮೇಲೆ ನಾನು ಹೇಳುವಂಥದ್ದು ಏನಂದರೆ, ಯಾರಿಗಾದರೂ ಆರೋಗ್ಯ ಸಮಸ್ಯೆ ಇತ್ತು, ನನ್ನ ಅಕ್ಕ ತಂಗಿರು ಯಾರಾದರೂ ಕೂಡ ಮಾಡುವ ಹಾಗಿರಲಿಲ್ಲ, ಮಂತ್ಲಿ ಪ್ರಾಬ್ಲಮ್ ಏನಾದರೂ ಇತ್ತಂದರೆ ದಯವಿಟ್ಟು ಕೂಡ ಮಾಡಬೇಡಿ, ಏನು ತೊಂದರೆ ಇಲ್ಲ, ಮನಸ್ಸಲ್ಲೇ ಪೂಜಿಸ್ತಾ ಬನ್ನಿ. ಆರೋಗ್ಯ ಸಮಸ್ಯೆ ಇದ್ದವರು ಕೂಡ ಖಂಡಿತ ಮಾಡಬೇಡಿ.
ಸಾಧ್ಯವಾಗಿ ಮಾಡ್ತೀವಿ ಅನ್ನುವಂಥವ್ರು ಮಾಡಿ ವಿಷ್ಣು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅವತ್ತಿನ ದಿನ ಯಾರು ಕೂಡ ಮಾಂಸ ಸೇವನೆ ಮಾಡುವಂಥವ್ರು ಮಾಂಸ ಸೇವನೆ ಮಾಡುವಂಥದ್ದು ಇರೋದಿಲ್ಲ. ಆಮೇಲೆ ನಿಮಗೆ ಅನ್ನವನ್ನು ಬಿಟ್ಟರೆ ತುಂಬ ಒಳ್ಳೆಯದು. ಉಪವಾಸ ನಾವು ಮಾಡ್ತೀವಪ್ಪ ಅಂದರೆ ಪರವಾಗಿಲ್ಲ, ಇಲ್ಲ ನಾವು ಹಣ್ಣು ಹಾಲು ಸೇವಿಸ್ತೀವಿ, ನಮಗೆ ಪೂರ್ತಿಯಾಗಿ ಉಪವಾಸ ಇರೋಕ್ಕಾಗಲ್ಲ ಅಣ್ಣ ಅಂತ ಅಂದರೆ ಪರವಾಗಿಲ್ಲ, ಆ ಥರ ಕೂಡ ಮಾಡ್ಬೋದು. ಕಟ್ಟುನಿಟ್ಟಾಗೂ ಕೂಡ ಮಾಡೋರಿದ್ದಾರೆ. ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು ಮಾಡಿ, ಪರವಾಗಿಲ್ಲ. ಆರೋಗ್ಯ ಸಮಸ್ಯೆ ಇದ್ದವರು ಖಂಡಿತ ಬೇಡ. ಅವತ್ತಿನ ದಿನ ಯಾರು ಕೂಡ ಕೆಟ್ಟ ಮಾತುಗಳನ್ನು ಆಡೋದಾಗಲಿ, ಅವತ್ತಿನ ದಿನ ಅಂತಲೇ ಅಲ್ಲ, ಆದಷ್ಟು ಕೂಡ ನಮ್ಮಲ್ಲೇ ಇರುವಂಥದ್ದು, ನಾನಾಗಿರ್ಬೋದು ಯಾರೇ ಆಗಿರ್ಬೋದು, ನಾವುಗಳು ಆದಷ್ಟು ಕೂಡ ನಮ್ಮಲ್ಲಿ ಇರುವಂಥದ್ದನ್ನು ಕೆಟ್ಟದನ್ನ ನಾವು ತೆಗ್ದಾಕ್ಬಿಡೋಣ ಸಂಪೂರ್ಣವಾಗಿ. ಯಾಕಂದರೆ ಅವತ್ತಿನ ದಿನ ನೋಡಿ ಆತ ಮಾಡಿದಂಥ ತಪ್ಪಿಗೆ ಆತನಿಗೊಂದು ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಒಂದಲ್ಲ ಒಂದು ದಿನ ನಮ್ಗಳಿಗೂ ಕೂಡ ಖಂಡಿತ ಕಾಡಬಾರ್ದು. ನಮ್ಮ ಜೀವನದಲ್ಲಿ ಏನಾದರೂ ಆದರೆ ಇದಕ್ಕೆ ಆಯಿತೋ ಏನೋ, ಈ ಥರ ಆಯಿತೋ ಏನೋ, ಬೇಡವೇ ಬೇಡ. ಇನ್ಮೇಲೆ ನಮ್ಮ ರಾಯರ ಭಕ್ತರಿಗಂತ ಅವತ್ತಿನ ದಿನ ರಾಯರಿಗೆ ಯಾವುದೇ ರೀತಿ ನೈವೇದ್ಯ ಇಡೋದಿರೋದಿಲ್ಲ. ರಾಯರು ಕೂಡ ಉಪವಾಸ ಇರ್ತಾರೆ ಅವತ್ತು. ಎಲ್ಲರಿಗೂ ಕೂಡ ತುಂಬ ಜನಕ್ಕೆ ಗೊತ್ತಿರುವಂಥದ್ದೇ, ರಾಯರಿಗೆ ಯಾವುದೇ ರೀತಿ ಅಲಂಕಾರ ಇರೋದಿಲ್ಲ. ಅವತ್ತಿನ ದಿನ ಯಾವುದೇ ರೀತಿಯ ನಾವು ನೈವೇದ್ಯ ಕೂಡ ಇಡೋದು ಇರೋದಿಲ್ಲ, ಸರಿನಾ? ಸ್ವಲ್ಪ ತುಳಸಿ ದಳವನ್ನು ಇಟ್ಟು ಮಾಡ್ಬೋದು. ಖಂಡಿತವಾಗ್ಲೂ ಕೂಡ ಮಠಗಳಲ್ಲೂ ಕೂಡ ತುಳಸಿ ದಳವನ್ನು ಇಟ್ಟಿರ್ತಾರೆ, ಪಕ್ಕದಲ್ಲಿ ಫೋಟೋ ಹಾಕಿರ್ತೀನಿ ನೋಡಿ ನೀವು, ಅವತ್ತಿನ ದಿನ ಮಾಡ್ಬೋದು. ಆದರೆ ಸಾಧ್ಯವಾದಷ್ಟು ಕೂಡ ಕೆಟ್ಟ ಮಾತುಗಳನ್ನು ಆಡುವಂಥದ್ದಾಗಿರ್ಬೋದು, ಬೇರೆ ಕೆಟ್ಟ ಆಲೋಚನೆಗಳಿಂದಾಗಿರ್ಬೋದು, ಆದಷ್ಟು ಕೂಡ ಮನಸ್ಸು ಅನ್ನೋದಿದೆ ಅಲ್ವಾ, ಈ ಮನುಷ್ಯ ಅಂತ ಬಂದಮೇಲೆ ಎಲ್ಲ ರೀತಿಯೂ ಕೂಡ ತೋರಿಸುತ್ತೆ. ನಮ್ಮ ಮನಸ್ಸು ಒಂದೊಂದು ಸಲ ನಮ್ಮನ್ನು ಏನೆಲ್ಲ ಮಾಡಿಸ್ತಾ ಇರುತ್ತೆ, ಅದನ್ನು ಆದಷ್ಟು ಕೂಡ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಶ್ರೀ ರಾಯರ ಆಶೀರ್ವಾದ ಸಂಪೂರ್ಣವಾಗಿ ಎಲ್ಲರ ಮೇಲೂ ಕೂಡ ಇರಲಿ. ಈ ಒಂದು ekadashi ವ್ರತಕಥೆ ಇದಾಗಿತ್ತು, ತಿಳಿಸ್ಕೊಡೋಣ ಅಂತ ಈ ಒಂದು ವಿಡಿಯೋನ ಮಾಡಿದೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ. ಆ ರಾಯರ ನಂಬಿ ಕೂಡ ಒಳ್ಳೇದಾಗ್ತಾ ಇಲ್ಲ ಅಂತ ಕಣ್ಣೀರು ಹಾಕಬೇಡಿ. ಖಂಡಿತವಾಗ್ಲೂ ಕೂಡ ಶ್ರೀ ರಾಯರು ಒಳ್ಳೇದನ್ನ ಮಾಡೇ ಮಾಡ್ತಾರೆ. ಮನಸ್ಸಲ್ಲಿ ಗಟ್ಟಿಯಾಗಿ ರಾಯರನ್ನ ತುಂಬಿಕೊಳ್ಳಿ. ತಂದೆ, ನನ್ನ ಜೀವನದಲ್ಲಿ ಎಲ್ಲವೂ ಕೂಡ ನಿಮಗೆ ಗೊತ್ತಿಲ್ಲದಂಗೆ ಏನು ನಡೀತಾ ಇಲ್ಲ, ಎಲ್ಲವೂ ನಿಮಗೆ ಗೊತ್ತಿದೆ. ಆದಷ್ಟು ಬೇಗ ಬಗೆಹರಿಸಿ, ಆದಷ್ಟು ಬೇಗ ಪರಿಹಾರ ಕೊಟ್ಟು ಕಾಪಾಡಿ. ನಾವು ಕೂಡ ನಿಮ್ಮ ಮಕ್ಕಳೇ ನನ್ನಪ್ಪ, ನಾವೇನು ಬೇರೆ ಅಲ್ಲ, ಕಾಪಾಡಿ ನನ್ನಪ್ಪ. ತಪ್ಪು ಸರಿನೋ ಗೊತ್ತಿಲ್ಲ, ಏನಾದರೂ ಮಾಡಿದರೆ ಅದಕ್ಕೆ ಆಲ್ರೆಡಿ ಈಗ ಶಿಕ್ಷೆ ಅನುಭವಿಸ್ತಾ ಇದ್ದೀವಿ, ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀವಿ, ಕಷ್ಟಗಳೇ ನಮ್ಮ ಶಿಕ್ಷೆ ಅಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಇದರಿಂದ ಮುಕ್ತಿ ಕೊಟ್ಟು ನಮ್ಮನ್ನು ಕೂಡ ಒಂದು ಸುಖ ಶಾಂತಿ ನೆಮ್ಮದಿಯ ಜೀವನದಲ್ಲಿ ದಾರಿಲಿ ಸಾಗಿಸಿ ನನ್ನಪ್ಪ. ನೀವು ಮನಸ್ಸು ಮಾಡಿದರೆ ಏನೂ ಇಲ್ಲ ತಂದೆ, ಕೊನೆಯವರೆಗೂ ಕೂಡ ನಿಮ್ಮ ಸೇವೆನ ಮಾಡ್ಕೊಂಡು ಹೋಗ್ತೀವಿ. ಸಾಧ್ಯವಾದಾಗ ನಿಮ್ಮ ಮಠಗಳಿಗೆ ಬಂದು ದರ್ಶನ ಪಡ್ಕೋತೀವಿ. ನೀವೇ ಕರೆಸ್ಕೋಬೇಕು, ನಮಗೇನು ಯಾವಾಗಲೂ ಬರೋಕೆ ಇಷ್ಟನೇ, ನೀವೇ ಒಂದು ದರ್ಶನ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶವನ್ನು ಕೊಡಬೇಕು. ಆದಷ್ಟು ಬೇಗ ನಿಮ್ಮ ದರ್ಶನ ಭಾಗ್ಯನೂ ಸಿಗಲಿ. ನಾವು ಸಾಧ್ಯವಾದಾಗ ಆದಾಗ ಮಠಗಳಿಗೆ ಬರ್ತಾ ಇರ್ತೀವಿ ನನ್ನಪ್ಪ. ನಿಮ್ಮನ್ನಂತೂ ಸದಾಕಾಲ ಮನಸ್ಸಲ್ಲೇ ಪೂಜಿಸ್ತಾ ಇರ್ತೀವಿ. ಖಂಡಿತ ಒಳ್ಳೇದು ಮಾಡಿ, ನಮ್ಮ ಕಣ್ಣೀರನ್ನು ಒರೆಸಿ ಅಂತ ರಾಯರಲ್ಲೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ. ಒಳ್ಳೇದಾಗಲಿ. ನಮಸ್ಕಾರ.